ಕರ್ನಾಟಕ ಮಾದಿಗ ದಂಡೋರ ಹಾಗೂ ಮಾದಿಗ ವಿದ್ಯಾರ್ಥಿ ಪರಿಷತ್ ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ತುಮಕೂರಿನಲ್ಲಿ ಎಂಪ್ರೆಸ್ ಮೈದಾನದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಧುವರರ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ನಾನು ನಮ್ಮ ಎಲ್ಲ ಆದಿಜಾಂಬವ ಸಮಾಜದ ಮುಖಂಡರಿಗೆ, ಸಮಾಜದ ಹಿರಿಯರಿಗೆ ವಿನಂತಿ ಮಾಡುವುದೇನೆಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಎಲ್ಲ ಆದಿಜಾಂಬವ ಸಮಾಜದವರಿಗೆ ಕಳಕಳಿಯಿಂದ ವಿನಂತಿ ಮಾಡುತ್ತೇನೆ. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ನಿಮ್ಮ ಜೊತೆ ಸುಮಾರು ಒಂದು ಮೂರು ಗಂಟೆ ನಿಮ್ಮ ಜೊತೆ ನಾನು ನನ್ನ ಅಮೂಲ್ಯವಾದ ಸಮಯವನ್ನು ಕೂಡ ಕೊಡ್ತೇನೆ. ಆದ್ದರಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಾಲ್ಕು ಹಾಗೂ ಪರಮ ಪೂಜ್ಯರಾದಂಥ ಜಗದ್ಗುರುಗಳು ಶ್ರೀ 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 ಆದಿಜಾಂಬವ ಜಯಂತಿಯನ್ನು ಕೂಡ ಏಳನೆಯ ಶೈಕ್ಷಣಿಕ ಜಾಗೃತಿ ಸಮಾವೇಶ, ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ, ತುಮಕೂರು ಜಿಲ್ಲೆಯ ಮಾದಿಗ ಜನಾಂಗದ ಜನಗಣತಿ ಅಭಿಯಾನ ಹಾಗೂ ವಧುವರರ ಸಮಾವೇಶದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಆದಿಜಾಂಬವ ಸಮಾಜದವರಿಗೆ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ. ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಜಾಂಬವ್.